ಲಕ್ಕುಂಡಿಯಲ್ಲಿ ಬರೋಬ್ಬರಿ ಸಾವಿರದ ಐವತ್ತಕ್ಕೂ ಅಧಿಕ ಪ್ರಾಚೀನ ವಸ್ತುಗಳು ಸಿಕ್ಕಿವೆ. ಮನೆ ಮನೆಗಳಲ್ಲಿ ಸಂಗ್ರಹಿಸಿಟ್ಟ ದೇವರ ಮೂರ್ತಿಗಳು, ಹಳೆಯ ಕಾಲದ ನಾಣ್ಯಗಳು, ಬಂಗಾರ ಹಾಗೂ ಮುತ್ತಿನ ಆಭರಣಗಳು ಮತ್ತು ದೇವಾಲಯದ ಕಂಬ ಬಾಗಿಲುಗಳನ್ನು ಸಂಗ್ರಹಿಸಲಾಯಿತು. ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮ ಪ್ರಾಚೀನ ಕಾಲದಲ್ಲಿ ಬಹಳಷ್ಟು ಪ್ರಸಿದ್ಧಿಯಾಗಿತ್ತು. ವಿಜಯನಗರ ಅರಸರು, ಚಾಲುಕ್ಯರು, ರಾಷ್ಟ್ರಕೂಟರು ಆಳ್ವಿಕೆ ಮಾಡಿದ್ರು. ಪ್ರಾಚೀನ ಕಾಲದ ವಸ್ತುಗಳ ಸಾರ್ವಜನಿಕರ ಪಾಲಾಗಿದ್ವು. ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಲು ಸಿದ್ಧತೆ ಮಾಡಿಕೊಂಡ ಪ್ರವಾಸೋದ್ಯಮ ಇಲಾಖೆ ಪ್ರಾಚ್ಯ ವಸ್ತುಗಳ ಅನ್ವೇಷಣೆಗೆ ಇಳಿದಿತ್ತು. ಲಕ್ಕುಂಡಿ ಗ್ರಾಮದ ಸುತ್ತಮುತ್ತ ಉತ್ಖನನ ಆರಂಭಿಸಿತ್ತು. ಅಲ್ಲದೆ ಗ್ರಾಮದ ಮನೆ ಮನೆಗಳಿಗೆ ತೆರಳಿ ವಸ್ತುಗಳನ್ನು ಪತ್ತೆ ಹಚ್ಚಿತ್ತು. ಗ್ರಾಮಸ್ಥರ ಮನೆಗಳಲ್ಲಿ ಕೂಡ ಹಳೆಯ ಮೂರ್ತಿಗಳು, ಕಂಬಗಳು, ಶಾಸನಗಳು, ನಾಣ್ಯಗಳು ಸಂಗ್ರಹವಾಗಿದ್ವು. ಅವುಗಳನ್ನ ವಾಪಸ್ ಪಡೆಯಲಾಯಿತು. ಜನರು ಸ್ವಯಂ ಪ್ರೇರಿತವಾಗಿ ಸರ್ಕಾರಕ್ಕೆ ಕೊಟ್ರು. ಹೀಗೆ ಸಂಗ್ರಹವಾದ ವಸ್ತುಗಳನ್ನ ಪಲ್ಲಕ್ಕಿಯಲ್ಲಿಟ್ಟು ಊರಿನ ತುಂಬಾ ಮೆರವಣಿಗೆ ಮಾಡಿದ್ರು. ಹಬ್ಬದ ರೀತಿಯಲ್ಲಿ ಕುಂಭಮೇಳ, ವಾದ್ಯಮೇಳಗಳೊಂದಿಗೆ ಸಂಭ್ರಮ ಆಚರಿಸಿದ್ರು. ಸಚಿವ ಎಚ್ ಕೆ ಪಾಟೀಲ್, ಶಾಸಕ ಸಿಸಿ ಪಾಟೀಲ್, ಅಧಿಕಾರಿಗಳು ಕಾರ್ಯಕ್ಕೆ ಸಾಥ್ ನೀಡಿದ್ರು. ಬಟ್ಟೆ ಪ್ರಿಯರಿಗಾಗಿ ಎಂ ಸ್ಕ್ವೇರ್ನಲ್ಲಿ ಆಫರ್ಗಳ ಸುರಿಮಳೆ. ದೀಪಾವಳಿಗೆ ನೀಡ್ತಾ ಇದೆ ಉಚಿತಗಳ ಮಹಾಪೂರ ಧಮಾಕಾ ಸೇಲ್. ಪ್ರತಿಯೊಂದು ಖರೀದಿಯ ಮೇಲೆ ಮನೆಗೆ ಕೊಂಡೊಯ್ಯಿರಿ ಉಚಿತ ಉಡುಗೊರೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ವಸ್ತುಗಳ ಖರೀದಿ ಜೊತೆ ಒಂದು ಸಾವಿರ ರೂಪಾಯಿಯ ಕುಕ್ಕರ್, ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಜೊತೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಡಫಲ್ ಬ್ಯಾಗ್, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಮಾಡಿದ್ರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವ ಟ್ರಾಲಿ ಬ್ಯಾಗ್ ಫ್ರೀ. ನಮ್ಮಲ್ಲಿ ಮದುವೆಗೆ ಬೇಕಾಗಿರುವ ಸೂಟ್ಸ್, ಶೇರ್ವಾನಿ, ಇಂಡೋ ವೆಸ್ಟರ್ನ್ ಸೇರಿದಂತೆ ಎಲ್ಲಾ ಸಮಾರಂಭಕ್ಕೂ ಹೊಂದುವ ಲೆನಿನ್ ಕ್ಲಬ್, ಆಕ್ಸಂಬರ್ಗ್, ವಿಲ್ಸ್, ಸಿಟ್ರಸ್ ಬ್ರ್ಯಾಂಡ್ಗಳ ಬಟ್ಟೆಗಳು ಲಭ್ಯ. ಹಾರ್ಡ್ ಕರೆನ್ಸಿ ಬ್ರ್ಯಾಂಡ್ ಜೀನ್ಸ್ ಮತ್ತು ಫಾರ್ಮಲ್ಸ್ ಪ್ಯಾಂಟ್ ನಲ್ಲಿ buy two get one free. ಇನ್ನು ಚಿಕ್ಕ ಮಕ್ಕಳಿಗಾಗಿ ಕಿಡ್ಸ್ ಮಿಂಟು, ಟೆಡ್ಡಿ ಬೇರ್, ಟಿನ್ನಿ ಗರ್ಲ್, ಲಿವಾ, ಬೆಂಬಿ ಬ್ರ್ಯಾಂಡಿನ ಉಡುಪುಗಳಿವೆ. ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂಪರ್ಕಿಸಿ M square, Udupudi Empire, R M G college road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.